ವಾವ್ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತೊಂದು ಅದ್ಭುತವಾದಂಥ ಇಯರಿಂಗ್ಸನ್ನು ತೊಗೊಂಬಂದಿದ್ದೀನಿ. ಸಖತ್ತಾಗಿದೆ ಇದು. ಇಯರಿಂಗ್ಸು ಅನ್ಬೋದು, ಮಾಟಿ ಅಂತಲೂ ಅನ್ಬೋದು, ಹಾಗೆ ಬುಗುಡಿ ಅಂತಲೂ ಅನ್ಬೋದು. ಸಖತ್ತಾಗಿದೆ ನೋಡಿ. ಆ, ಈ ಥರದಲ್ಲಿ ಆಲ್ಮೋಸ್ಟ್ ನಾವು ಮೂರು ಟೈಪ್ ಒಂದು ಇಯರಿಂಗ್ಸ್ನ ತಗೊಂಬಂದಿದ್ವಿ. ಸೊ ಇದು ಸ್ವಲ್ಪ ಕಡಿಮೆ ರೇಟ್ನಲ್ಲಿ ಹೆವಿ ಕ್ವಾಲಿಟಿದು ಮತ್ತು ಫುಲ್ ಸ್ಟೋನ್ದು ಸ್ಟಾರ್ಗಳನ್ನು ಹಾಕಿದ್ದಾರೆ. ಒಂದು, ಎರಡು, ಮೂರು ಸ್ಟಾರು, ಅದು ಕೂಡ ಸ್ಟೋನಲ್ಲೇ ಮಾಡಿದ್ದಾರೆ. ಮತ್ತು ಕೆಳಗಡೆ ಸ್ಟೋನಲ್ಲೇ ಜುಮ್ಕ ಕೊಟ್ಟು ನಂತರ ಪರ್ಲನ್ನು ಕೊಟ್ಟಿದ್ದಾರೆ. ಇದರ ಒಂದು ಇದು ಹೇಗಿದೆ ಅಂತ ಹೇಳಿದ್ರೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ನೋಡಿ, ಹೆಂಗಿದೆ ಅಂತ ನಿಮ್ಗೆ ಗೊತ್ತಾಗ್ತಿದೆ ಅನಿಸುತ್ತೆ. ತುಂಬ ಅಂದರೆ ತುಂಬಾ ಬ್ಯೂಟಿಫುಲ್ ಆಗಿದೆ. ಸ್ಟೋನ್ಗಳಿಂದ ಮಾಡಿದ್ದಾರೆ. ಫುಲ್ ಕಾಪರ್ ಸೆಟ್ಟು ಸ್ನೇಹಿತರೆ. ಮತ್ತು ಬ್ಯಾಕ್ ಸೈಡ್ ನೋಡೋದಾದ್ರೆ ನೋಡಿ, ಈ ಥರ ಹುಕ್ಕಿದೆ. ಏನಿಲ್ಲ, ಕಿವಿ ಓಲೆ ಒಳಗಡೆ ತುರುಕಿಸ್ಬಿಟ್ಟು ಪ್ರೆಸ್ ಮಾಡಿದ್ರೆ ಸಾಕು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಅದ್ಭುತವಾಗಿ ಕಾಣಿಸುತ್ತೆ. ರೇಟ್ ಕೇಳೋದಾದ್ರೆ ಜಸ್ಟ್ ತ್ರೀ ಫಿಫ್ಟಿಗೆ ಕೊಡ್ತಾ ಇದ್ದೀವಿ, with all over Karnataka free shipping, cash on delivery ಇಲ್ಲ. ಹಾಕೊಂಡ್ರೆ ಹೇಗೆ ಕಾಣುತ್ತೆ ಅಂತ ನಿಮ್ಗೆ ಈಗ ಆಲ್ರೆಡಿ ತೋರಿಸಿದ್ದಾರೆ. ಸಖತ್ತಾಗಿ ಕಾಣಿಸುತ್ತೆ, ಬೊಂಬಾಟ ಕಾಣಿಸುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ಪೆಂಡೆಂಟ್ ವಿತ್ ಚೈನ್ ಅನ್ನ ತಗೊಬಂದಿನಿ. ನೋಡ್ತಾ ಇದ್ದೀರಲ್ಲ, ಡಾರ್ಕ್ ಮೆರೂನ್ ಸ್ಟೋನ್ ಅಲ್ಲಿ ಬಂದಿದೆ, ದಪ್ಪದು ಮೆರೂನ್ ಸ್ಟೋನು ಮತ್ತೆ ಸುತ್ತಲೂ ವೈಟ್ ಸ್ಟೋನ್ ವಿತ್ ಪರ್ಲ್ ಅನ್ನ ಹಾಕಿದ್ದಾರೆ. ನೋಡಿ, ಪರ್ಲ್ ದಪ್ಪ ದಪ್ಪು ಪರ್ಲ್ ಇದೆ, ಕ್ರೀಮಿಶ್ ಪರ್ಲ್ ಇದೆ. ಸ್ಟೋನ್ ನೋಡಿ ಎಷ್ಟು ಚೆನ್ನಾಗಿದಾವೆ ಅಂತ ನೋಡಿ. ಮೇಲ್ಗಡೆ ಒಂಥರ ತುಂಬಾ ಚೆನ್ನಾಗಿರೋ ಡಿಸೈನ್ ಮಾಡಿದ್ದಾರೆ ಸ್ನೇಹಿತರೆ. ಒಂಥರ ಗಿಡ ಬಳ್ಳಿ ಹರ್ಕೊಂಡು ಬಂದಿರೋ ತರ ಕಾಣಿಸುತ್ತೆ. ಅದು ಸ್ಟೋನ್ ಮೇಲೇನೆ ಸಖತ್ತಾಗಿದೆ. ಮೇಲ್ಗಡೆ ನೋಡಿ, ಒಂಥರ ಪೀಕಾಕ್ ಫೆದರ್ ತರ ಮಾಡಿದ್ದಾರೆ, ಸಖತ್ತಾಗಿದೆ. ಮತ್ತೆ ಚೈನ್ ನೋಡಿ ಸ್ನೇಹಿತರೆ, ಈ ಚೈನ್ ತಗೋಬೇಕು ಅಂದ್ರೇನೆ, ಸಪ್ರೇಟ್ ತಗೋಬೇಕಂದ್ರೇನೆ ತ್ರೀ ಹಂಡ್ರೆಡ್ ರುಪೀಸ್ ಆಗುತ್ತೆ. ಬಟ್ ನಾವು ಹೋಲ್ ಸೆಟ್ನೇ ತ್ರೀ ಹಂಡ್ರೆಡ್ಗೆ ಕೊಡ್ತಾ ಇದ್ದೀವಿ, with all over Karnataka free shipping. Cash on delivery ಸಿಗೋದಿಲ್ಲ. ನೀವು ಬೇಕಂದರೆ ಶಾಪ್ಗೆ ಬಂದು ಪರ್ಚೇಸ್ ಮಾಡ್ಬೋದು. ಟೂ ಇಯರ್ಸ್ ವಾರಂಟಿ ಕೂಡ ಇರುತ್ತೆ. ಪ್ಯೂರ್ ಕಾಪರ್ ಮೇಲೆ ಮಾಡಿರುವಂತಹ ಒಂದು ಚೈನ್ ಅಂತ ಹೇಳ್ಬೋದು. ನೋಡಿ, ಗೋಲ್ಡ್ ಬಾಲ್ಸ್ ಇದೆ. ಚೈನ್ ಕ್ವಾಲಿಟಿ ಅಂತೂ ಅಲ್ಟಿಮೇಟ್ ಆಗಿದೆ, ಸಖತ್ತಾಗಿದೆ ನೋಡಿ. ಪೆಂಡೆಂಟು ಅಷ್ಟೇ, ಬ್ಯಾಕ್ ಸೈಡ್ ನೋಡಿ, ಸಖತ್ತಾಗಿದೆ ಅಲ್ಲ? ತುಂಬ ಹೆವಿ ಕ್ವಾಲಿಟಿ ಇದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಸ್ಟಾಕ್ ಔಟ್ ಆಗಿಬಿಡುತ್ತೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತೊಂದು ತ್ರೀ ಗ್ರಾಮ್ ಗೋಲ್ಡಲ್ಲಿ ಬೇಬಿ ಪಿಂಕ್ ಕಲರ್ದು, ಒಂದು ಮಿಂಟ್ ಕಲರ್ ಅನ್ಬೋದು, ಮಿಂಟ್ ಪಿಂಕ್ ಅನ್ಬೋದು, ತುಂಬಾನೇ ಚೆನ್ನಾಗಿರುವಂತಹ ಪಿಂಜ್ರ ಜುಮ್ಕಾನ ತೊಗೊಬಂದಿನಿ. ಸಖತ್ತಾಗಿದೆ ನೋಡಿ, ಬೊಂಬಾಟ ಕಾಣಿಸುತ್ತೆ. ಕಿವಿಗೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ, ತುಂಬಾನೇ ಚೆನ್ನಾಗಿ ಕಾಣಿಸ್ತಿದೆ ಸ್ನೇಹಿತರೆ. ತಿರುಪ ಟೈಪ್ ಬರುತ್ತೆ, ನೋಡ್ತಾ ಇದ್ದೀರಲ್ಲ, ಪುಷಪ್ ಅಲ್ಲ ಇದು, ತಿರುಪ ಟೈಪು. ಮತ್ತೆ ಕೆಳಗಡೆ ಗೋಲ್ಡ್ ಬಾಲ್ಸ್ ಕೊಟ್ಟಿರೋದ್ರಿಂದ ಹೈಲೈಟಾಗಿ ಕಾಣಿಸ್ತಿದೆ ಸ್ನೇಹಿತರೆ. ನೋಡಿ, ಹಾಕೊಂಡ್ರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ಸೊ ನೀವು ಯಾವ ಡ್ರೆಸ್ಸಿಗೆ ಬೇಕಾದ್ರೂ ಪಿಂಕ್ ಮ್ಯಾಚಿಂಗ್ ಆಗುತ್ತೆ ಅಂತ ಹೇಳ್ಬೋದು. ಸಖತ್ತಾಗಿದೆ ಸ್ನೇಹಿತರೆ, ಕ್ವಾಲಿಟಿ ಅಂತೂ ಅದ್ಭುತವಾಗಿದೆ. ಸೊ ಇದನ್ನು ನೀವು ಹೆಂಗಾದರೂ ಯೂಸ್ ಮಾಡಿ ಸ್ನೇಹಿತರೆ, ಬಾಳಿಕೆ ಅಂತೂ ಸಖತ್ತಾಗಿ ಬರುತ್ತೆ ಅಂತ ಹೇಳ್ಬೋದು. ಫೈವ್ ಇಯರ್ಸ್ ವಾರಂಟಿ ನಾವೇ ಕೊಟ್ಟಿರ್ತೀವಿ ಅಂದರೆ ಅದೆಷ್ಟು ಕ್ವಾಲಿಟಿ ಇದೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಡಿಟ್ಟೋ ಚಿನ್ನ ಥರ ಕಾಣಿಸುತ್ತೆ ಸ್ನೇಹಿತರೆ, ಚಿನ್ನಕ್ಕೂ ಇದು ಯಾವುದೇ ವ್ಯತ್ಯಾಸ ಇಲ್ಲ. ನಾನೀಗ ಆಲ್ರೆಡಿ ಡಾರ್ಕ್ ಪಿಂಕು ಮತ್ತು ಡಾರ್ಕ್ ಗ್ರೀನು ಮತ್ತು ಲೈಟ್ ಗ್ರೀನು ಎಲ್ಲ ಥರದ್ದು ತೋರಿಸಿದ್ದೀನಿ. ಈವನ್ ಬ್ಲೂ ಕಲರ್ ಬೇಕಂದ್ರೂ ಕೂಡ ಸಿಗುತ್ತೆ. ನಿಮ್ಗೆ ಯಾವ್ದು ಬೇಕಂದ್ರೂ ಜಸ್ಟ್ ತ್ರೀ ಫಿಫ್ಟಿ ಆಗುತ್ತೆ ಒಂದು ಪೇರು. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಯಾಕಂದರೆ ಇವೆಲ್ಲ ಕಡಿಮೆ ಸ್ಟಾಕ್ ಬಂದಿದೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತು ಸೂಪರ್ ಆಗಿರುವಂತಹ ಅಂಜಲಿ ಕಟಿಂಗ್ ಪ್ಲಸ್ ನೋಡಿ ಕ್ರಿಸ್ಟಲ್ ಬೀಡ್ಸ್ ಇರುವಂತಹ ಒಂದು ತಾಲಿ ಚೈನನ್ನು ತೊಗೊಬಂದಿನಿ. ಎಸ್, ತರ್ಟಿ ಇಂಚಸ್ ಲೆಂತ್ದು, ತುಂಬ ಅಂದರೆ ತುಂಬ ಡಿಫ್ರೆಂಟ್ ಡಿಸೈನಲ್ಲಿ ಬಂದಿದೆ. ಮತ್ತು ತಾಲಿ ನೋಡಿ, ಪಂಚಲೋಹದ್ದು ತಾಲಿ ಸಖತ್ತಾಗಿದೆ. ತುಂಬ ಅಂದರೆ ತುಂಬ ಹೆವಿ ಕ್ವಾಲಿಟಿದು ಮತ್ತು ತುಂಬ ರೇರ್ ಡಿಸೈನ್ ತಾಲಿ ಅಂತ ಹೇಳ್ಬೋದು. ನೋಡಿ, ಪೈಪನ್ನು ಹಾಕಿ ತಾಲಿಯನ್ನು ಹಾಕಿದ್ದಾರೆ. ಮತ್ತು ಒಂದೊಂದು ಡಾರ್ಕ್ ಮೆರೂನ್ ಸ್ಟೋನನ್ನು ಕೂಡ ಹಾಕಿದ್ದಾರೆ, ಕರಿಮಣಿನೂ ಹಾಕಿದ್ದಾರೆ. ತುಂಬಾ ಚೆನ್ನಾಗಿದೆ ತಾಲಿ. ನೋಡಿ, length of the chain thirty inches ಇರುತ್ತೆ ಸ್ನೇಹಿತರೆ. ಅಂಜಲಿ ಕಟಿಂಗ್ ಚೈನು ನೋಡ್ತಾ ಇದ್ದೀರಲ್ಲ, ಕಟಿಂಗ್ಸು ಅಷ್ಟೇ ತುಂಬ ಅಂದರೆ ತುಂಬ ರೇರ್ ಕಟಿಂಗ್ಸು. ಇದು ಸೆವೆನ್ ಪ್ಲಸ್ ಒನ್ ಇದೆ ಚೈನು. ಮತ್ತು ಇದು ನೋಡಿ, ಕ್ರಿಸ್ಟಲ್ ಬೀಡ್ಸು ಆ ಕಡೆ ಈ ಕಡೆ, ಮತ್ತು ಅದಕ್ಕೆ ಚಕ್ರನೂ ಕೂಡ ಹಾಕಿದ್ದಾರೆ ಅಥವಾ ಕ್ಯಾಪಿಂಗ್ ಹಾಕಿದ್ದಾರೆ. ಮತ್ತು ಮಧ್ಯದಲ್ಲಿ ಗೋಲ್ಡ್ ಬಾಲ್ಸ್ ಹಾಕಿದ್ದಾರೆ. ತುಂಬಾ ಚೆನ್ನಾಗಿದೆ. ಲೆಂತ್ ಆಫ್ the chain ಚೆನ್ನಾಗಿದೆ ಮತ್ತು ಡಬಲ್ ಲೈನು ಇದೆ. ಸಖತ್ತಾಗಿದೆ, ಹೆವಿ ಆಗಿದೆ. ರೇಟ್ ಕೇಳೋದಾದರೆ ಜಸ್ಟ್ ಜಸ್ಟ್ ತೌಸಂಡ್ ಫೈವ್ ಹಂಡ್ರೆಡ್ಗೆ ಕೊಡ್ತಾ ಇದೀವಿ with all over Karnataka free shipping. Cash on delivery ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತು ತಗೊಂಡ್ ಬಂದಿದ್ದೀನಿ ಟ್ವೆಂಟಿ ಫೋರ್ ಇಂಚಸ್ದು ತ್ರೀ ಲೇಯರ್ಸ್ದು ಹವಳ ಚೈನನ್ನು. ನೀವು ಲಾಸ್ಟ್ ಟೈಮ್ ಎಲ್ಲಾನು ಟೂ ಲೈನ್ಸ್ ನೋಡಿದ್ರಿ, ಫೈವ್ ಲೈನ್ಸ್ ನೋಡಿದ್ರಿ, ತ್ರೀ ಲೈನ್ಸ್ ಈ ಸಾರಿ ತೊಗೊಂಬಂದಿದ್ದೀನಿ. ನೋಡಿ, ನಿಮಗೆ ಓವಲ್ ಏನು ಸಿಲಿಂಡರ್ ಶೇಪ್ ಹವಳ ಬೇಕಂದ್ರೂ ಸಿಗತ್ತೆ, ರೌಂಡ್ ಶೇಪ್ ಬೇಕಂದ್ರೂ ಸಿಗತ್ತೆ. ಟ್ವೆಂಟಿ ಫೋರ್ ಇಂಚಸ್ ಲೆಂತ್ ಇದೆ. ನೀವು ಎಕ್ಸ್ಟ್ರಾ ದಾರನ ಹಾಕ್ಕೊಂಡ್ರೆ ಇನ್ನೂ ಲೆಂತ್ ದೊಡ್ಡದು ಮಾಡ್ಕೋಬಹುದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಸ್ನೇಹಿತರೆ. ಇದು ತುಂಬಾ ಡಿಫ್ರೆಂಟ್ ಆಗಿದೆ. ಮತ್ತು ಇದಕ್ಕೆಲ್ಲ ಟೂ ಇಯರ್ಸ್ ವಾರಂಟಿ ಇರುತ್ತೆ. All over Karnataka free shipping ಇದೆ. ಕ್ಯಾಶ್ ಆನ್ ಡೆಲಿವರಿ ಸಿಗೋದಿಲ್ಲ. ರೇಟ್ ಕೇಳೋದಾದರೆ just just four hundred rupees ಒಂದು ಸೆಟ್ಗೆ. ಬೇಗ ಬೇಗ ಪರ್ಚೇಸ್ ಮಾಡಿ. ಕ್ಯಾಶ್ ಆನ್ ಡೆಲಿವರಿ ದಯವಿಟ್ಟು ಕೇಳಬೇಡಿ. ಬೇಕಂದರೆ ನೀವು ಶಾಪ್ಗೆ ಬಂದು ಪರ್ಚೇಸ್ ಮಾಡಿ. ಮತ್ತು ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is five percent discount ಇದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಟೂ ಇಯರ್ಸ್ ವಾರಂಟಿದು ಬೆಳ್ಳಿ ಥರದ ನಕ್ಲೆಸನ್ನು ತಗೊಂಡಿದ್ದೀನಿ. ಈ ತರಹ ಒಂದು ಸಿಲ್ವರ್ ನಕ್ಲೆಸ್ಗಳು ಇತ್ತೀಚೆಗಂತೂ ಟ್ರೆಂಡ್ ಅಂತ ಹೇಳ್ಬೋದು. ತುಂಬ ಕಲೆಕ್ಷನ್ಸ್ ಇದೆ ನಮ್ಮ ಹತ್ರ ಸಿಲ್ವರ್ ಕಲರ್ ಜ್ಯುವೆಲ್ರೀಸಲ್ಲಿ. ಮತ್ತು ಇದೆಲ್ಲ ಸ್ಟೋನ್, ಏಡಿ ಸ್ಟೋನ್ ಜ್ಯುವೆಲ್ರೀಸ್ ಅಂತಲೂ ಕರೀತಾರೆ. ತುಂಬ ಹೆವಿ ಕಾಸ್ಟ್ಲಿ ಜ್ಯುವೆಲ್ರಿಯಲ್ಲಿ ಈ ಏಡಿ ಸ್ಟೋನ್ ಜ್ಯುವೆಲ್ರೀಸು ತುಂಬಾ ಫೇಮಸ್ ಸ್ನೇಹಿತರೆ. ಬಟ್ ಆದರೆ ನಮ್ಮ ಹತ್ರ ಅಂತೂ ತುಂಬಾ ಕಾಸ್ಟ್ಲಿ ಏನಿರಲ್ಲ, ಯಾಕೆಂದರೆ ನಾವು ಹೋಲ್ ಮ್ಯಾನುಫ್ಯಾಕ್ಚರರ್ಸು, ಸೊ ಮತ್ತು ಹೋಲ್ಸೇಲರ್ಸು. ಸೊ ಹಾಗಾಗಿ ನಿಮಗೆ ತುಂಬಾ ಕಡಿಮೆ ರೇಟಿಗೆ ಕೊಡ್ತೀವಿ. ಈವನ್ ಹೋಲ್ಸೇಲ್ಗೆ ಬೇಕಂದ್ರೂ ಕೂಡ ಸಿಗುತ್ತೆ ನಮ್ಮಲ್ಲಿ. ನೋಡ್ತಾ ಇದ್ದೀರಲ್ಲ, ಸಕ್ಕತ್ತಾಗಿದೆ. ಪಿಂಕ್ ಸ್ಟೋನಲ್ಲಿ ಮಾಡಿಸಿದ್ದೀನಿ. ಇದೆಲ್ಲ ಪ್ಲಾಸ್ಟಿಕ್ ಸ್ಟೋನ್ಗಳೆಲ್ಲ ಸ್ನೇಹಿತರೆ, ಇವೆಲ್ಲ ನಿಜವಾಗ್ಲೂ ಏಡಿ ಸ್ಟೋನ್ಗಳು ನೋಡ್ತಾ ಇದ್ದೀರಲ್ಲ, ಸುತ್ತಲೂ ವೈಟ್ ಸ್ಟೋನ್ ಹಾಕಿ ಮಿಡ್ಲಲ್ಲಿ ಪಿಂಕ್ ಸ್ಟೋನನ್ನು ಹಾಕಿದ್ದಾರೆ. ಮತ್ತು ನೋಡಿ, flower design, star design, leaf design ಮತ್ತು ಎಲ್ಲವೂ ಕೂಡ ಸ್ಟೋನಲ್ಲೇ ಮಾಡಿದ್ದಾರೆ. ಸಖತ್ತಾಗಿದೆ. ಈ ಪಾಲಿಶ್ ಎಲ್ಲನೂ ಹೊರಗಡೆ ಸಿಗೋ ಥರ ಪಾಲಿಶ್ ಅಲ್ಲ ಸ್ನೇಹಿತರೆ, ಟೂ ಇಯರ್ಸ್ ವಾರಂಟಿ ಇರುವಂತಹ ಪಾಲಿಶು. ನೀವು ಹೆಂಗೆ ಯೂಸ್ ಮಾಡಿ ಶೇಡ್ ಆಗುವಂಥ ಚಾನ್ಸಸ್ಸೇ ಇಲ್ಲ. ಮತ್ತು ಮಿರಮಿರ ಅಂತ ಸ್ಟೋನ್ಗಳು ಮಿಂಚುತ್ತೆ ಸ್ನೇಹಿತರೆ ಲೈಟಿನ ಬೆಳಕಿಗೆ, ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ. ರೇಟ್ ಕೇಳೋದಾದರೆ ಜಸ್ಟ್ ಫೋರ್ ಫಿಫ್ಟಿಗೆ ಕೊಡ್ತಾ ಇದ್ದೀವಿ with all over Karnataka free shipping. Cash on delivery ಇಲ್ಲ, ಬೇಕಂದರೆ ಶಾಪ್ಗೆ ಬಂದು ಪರ್ಚೇಸ್ ಮಾಡ್ಬೋದು. ಮತ್ತು ಬ್ಯಾಕ್ ಸೈಡ್ಗೆ ದಾರಾನ ಫ್ರೀ ಆಫ್ ಕಾಸ್ಟ್ ಕೊಡ್ತಾ ಇದ್ದೀವಿ. ಏನು ಪೆಂಡೆಂಟ್ ಇದೆ ಅದೇ ತರಹ ಒಂದು ಇಯರಿಂಗ್ಸು ಇದೆ. ಇಯರಿಂಗ್ಸ್ ಪುಷಪ್ ಟೈಪು. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ಲ, ಅದ್ಭುತವಾದಂಥ ತ್ರೀ ಗ್ರಾಮ್ ಗೋಲ್ಡಲ್ಲಿ ಫಸ್ಟ್ ಕ್ವಾಲಿಟಿ ನಕ್ಲೆಸನ್ನು ತೊಗೊಬಂದಿನಿ. ಇದೆಲ್ಲ ಹೆವಿ ಕ್ವಾಲಿಟಿ ನಕ್ಲೆಸ್ಗಳು ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ, ಕೆಳಗಡೆ ಬಂದು ಕ್ರಿಸ್ಟಲ್ ಬೀಡ್ಸ್ ಕೊಟ್ಟಿದ್ದಾರೆ. ಮತ್ತು ಇದಕ್ಕೆ ಯೂಸ್ ಮಾಡಿರುವಂತಹ ಅರಳುಗಳೆಲ್ಲ ಚಿನ್ನಕ್ಕೆ ಯೂಸ್ ಮಾಡುವಂತಹ ಅರಳುಗಳು ಸ್ನೇಹಿತರೆ. ಇದನ್ನೆಲ್ಲ ಕುಂದನ್ ಅರಳುಗಳು ಅಂತಾನೆ ಕರೀತಾರೆ. ಸಖತ್ತಾಗಿದೆ ಸ್ನೇಹಿತರೆ, ಕ್ವಾಲಿಟಿ ಮಾತ್ರ ಅದ್ಭುತವಾಗಿದೆ. ಮತ್ತು ಪೆಂಡೆಂಟ್ ವರ್ಕ್ಮೆನ್ಶಿಪ್ ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿ ಪ್ರತಿಯೊಂದನ್ನು ಕೂಡ ಹೀಗೀಗೆ ಬರಬೇಕು ಅಂತ ವರ್ಕ್ಮೆನ್ಶಿಪ್ ಮಾಡಿದ್ದಾರೆ. ಸಖತ್ತಾಗಿದೆ. ಮಧ್ಯದಲ್ಲಿ ಲಕ್ಷ್ಮಿಯನ್ನು ಕೊಟ್ಟಿದ್ದಾರೆ. ಉದ್ದಕ್ಕೂ ಕೂಡ ನೋಡಿ ಎಷ್ಟು ಚೆನ್ನಾಗಿದೆ ಚೈನ್ ಅಂತ, ಬೊಂಬಾಟಾಗಿದೆ. ಸೊ ಇದಕ್ಕೆ ಕೊಟ್ಟಿರೋಂಥ ಎಕ್ಸ್ಟ್ರಾ ಚೈನನ್ನು ಅಷ್ಟೇ ಇದೇ ತರಹ ಸೇಮ್ ತ್ರೀ ತ್ರೀ ಗ್ರಾಮ್ ಗೋಲ್ಡ್ದು ಹೆವಿ ಫಸ್ಟ್ ಕ್ವಾಲಿಟಿ ಒಂದು ಸ್ಟೋನನ್ನೇ ಹಾಕಿದ್ದಾರೆ ಮತ್ತು ಚೈನನ್ನೇ ಹಾಕಿದ್ದಾರೆ. ಸಕ್ಕತ್ತಾಗಿದೆ. ಇದೆಲ್ಲದಕ್ಕೂ ಫೈವ್ ಇಯರ್ಸ್ ವಾರಂಟಿ ಇರುತ್ತೆ. ರೇಟ್ ಕೇಳೋದಾದರೆ ಇವತ್ತು ಆಫರಲ್ಲಿ ದೌಸ್ ತೌಸಂಡ್ ಏಯ್ಟ್ ಹಂಡ್ರೆಡ್ಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ನೋಡ್ತಾ ಇದ್ದೀರಲ್ಲ, ಇವತ್ತೊಂದು ಅದ್ಭುತವಾದಂಥ ಏಡಿ ಸ್ಟೋನ್ ನೆಕ್ಲೆಸನ್ನು ತೊಗೊಬಂದಿದ್ದೀನಿ. ಇದು ಸಖತ್ತಾಗಿದೆ. ಯಾವ ಥರ ಇದೆ ಅಂತ ಹೇಳಿದ್ರೆ ಒಂಥರ ಡಾರ್ಕ್ ಪಿಂಕ್ ಅನ್ಬೋದು, ಬಾಟಲ್ ಪಿಂಕ್ ಅಂತ ಹೇಳ್ಬೋದು. ಸಖತ್ತಾಗಿದೆ ಸ್ನೇಹಿತರೆ. ಮತ್ತು ಸ್ಟೋನ್ಗಳನ್ನ ನೋಡ್ತಾ ಇರ್ಬೋದು, ಕೆಳಗಡೆ ಪರ್ಲನ್ನು ಹಾಕಿದ್ದಾರೆ. ಮತ್ತು ಒಂದು, ಎರಡು, ಮೂರು, ಮೂರು ಲೇಯರ್ ಸ್ಟೋನನ್ನು, ವೈಟ್ ಸ್ಟೋನನ್ನು ಹಾಕಿ ಮಿಡ್ಲಲ್ಲಿ ಒಂದು ಓವಲ್ ಶೇಪ್ದು ಡಾರ್ಕ್ ಪಿಂಕ್ ಸ್ಟೋನನ್ನು ಹಾಕಿದ್ದಾರೆ. ನಂತರ ಹೋಲ್ಡಿಂಗ್ಸ್ ನೋಡಿ, ಏಳು ಸ್ಟೋನ್ಗಳನ್ನು ವೈಟ್ ಸ್ಟೋನ್ ಹಾಕಿ ಹೋಲ್ಡಿಂಗ್ಸ್ ಮಾಡಿದ್ದಾರೆ. ಮತ್ತು ಅದಕ್ಕೆ ಎಕ್ಸ್ಟ್ರಾ ಪಟ್ಟಿ ಚೈನನ್ನು ಕೂಡ ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬಾ ಬ್ಯೂಟಿಫುಲ್ ಆಗಿದೆ ಸ್ನೇಹಿತರೆ. ಅದು ಕೊಟ್ಟಿರುವಂಥ ಇಯರಿಂಗ್ಸು ನೋಡಿ, ಪೆಂಡೆಂಟ್ ಏನಿದೆ ಅದೇ ಥರ ಇಯರಿಂಗ್ಸ್ ಇದೆ. ಇದೆಲ್ಲ ಕಾಪರ್ ಸೆಟ್ಟು ಸ್ನೇಹಿತರೆ. ಇದೆಲ್ಲದಕ್ಕೂ ಟೂ ಇಯರ್ಸ್ ವಾರಂಟಿ ಇರುತ್ತೆ. ಇದು ಡ್ಯಾಮೇಜ್ ಆಗೋದು ಅಥವಾ ಕಲರ್ ಶೇಡ್ ಆಗುವಂತಹ ಚಾನ್ಸಸ್ಸೇ ಇಲ್ಲ. ಸಖತ್ತಾಗಿದೆ ಕ್ವಾಲಿಟಿ ನೋಡಿ. ಚೈನನ್ನು ನೋಡ್ತಾ ಇರ್ಬೋದು, ತುಂಬ ಸ್ಮೂತಿ ಆಗಿದೆ, ಸಖತ್ತಾಗಿದೆ. ಮತ್ತು ಬ್ಯಾಕ್ ಸೈಡ್ಗೆ ದಾರಾನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ಇದನ್ನು ಆಫರ್ ರೇಟಲ್ಲಿ ಜಸ್ಟ್ ಫೈವ್ ಹಂಡ್ರೆಡ್ಗೆ ಕೊಡ್ತಾ ಇದ್ದೀವಿ with all over Karnataka free shipping. Cash on delivery ಬೇಕಂದರೆ ಶಾಪ್ಗೆ ಬಂದು ಪರ್ಚೇಸ್ ಮಾಡಿ. ನಮ್ಮ ವೆಬ್ಸೈಟಲ್ಲಿ ಆದರೆ as it is five percent discount ಇದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ.